ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.
ಹೌದು ಹೌದ್ರಿಪ್ಪ.
ನಿರ್ವಿಘ್ನಂ ಕುರ್ಮೇ ದೇವತೋ ಸರ್ವ ಕಾರ್ಯತು ಸರ್ವದಾಯೇ ಸರ್ವದಾ ಎಂಬಂತೆ.
ಹೌದು ಹೌದ್ರಿಪ್ಪ.
ಭಗವಂತನೇ, ಈ ದೇವರ ಮಯ ಕಾರ್ಯಕ್ರಮದಲ್ಲಿ ಯಾವ ಅಡೆತಡೆಗಳು ಬಾರದಂತೆ ಈ ಬೀರ ದೇವರ ಗುಡಿ ಮುಂದ ಮಾಡ್ತಕ್ಕಿರ್ತಕ್ಕಂಥ ಬಂದಿರತಕ್ಕಂಥ ಎಲ್ಲ ಕಲಾವಿದರಿಗೆ ಬಂದು ಇವತ್ತ ಎಲ್ಲರಿಗೆ ಅಭಯ ಹಸ್ತವನ್ನು ನೀಡಬೇಕಂತೇಳಿ ಆ ಗಣೇಶನನ್ನ ಮೊದಲು ಮಾಡಿಕೊಂಡು
ಹೌದು. ಹೌದು. ಏನ್ರಿಪ್ಪ? ಹೌದು. ಮಾಡಿಕೊಂಡು
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಹೌದಾ? ಯಾರಿಪ್ಪ?
ಈ ಲೋಕದ ಮಾಲೀಕ, ನಮ್ಮ ನಿಮ್ಮೆಲ್ಲರ ಪರಿಪಾಲಕನಾಗಿರ್ತಕ್ಕಂಥ
ಯಾರಿಪ್ಪ ಮಾಲೀಕ?
ಪಂಚಮುಖದ ಪರಮೇಶ್ವರನ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತಿ ಪ್ರಣಾಮವನ್ನು ಸಮರ್ಪಿಸಿಕೊಂಡು
ಹೌದ್ ಹೌದ್ರಿಪ್ಪ.
ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಜಗತ್ತನ್ನ ಸಂಚಾರಗೈದು ಜಗತ್ತಿನಲ್ಲಿ ಜಗದ್ಗುರುಗಳಾಗಿ ಮೆರೆದಿರ್ತಕ್ಕಂಥ
ಹುಟ್ಟಿ ಯಾರಿಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತಿ ಪ್ರಣಾಮ ಸಲ್ಲಿಸಿಕೊಂಡು
ಸಲ್ಲಿಸಿಕೊಂಡು
ಜಗದ್ಗುರುವಿನ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರ್ರೀ ಸರ?
ಯಾವ ತಂದೆ ಬರಮ ದೇವ ತಾಯಿ ಸೂರಮ್ಮ ದೇವಿ ಸಂಜಾತ ನೆನೆಸಿಕೊಂಡು ಈ ಒಡ್ಡೋಲಗದ ಒಡೆಯನಾಗಿರ್ತಕ್ಕಂಥ ಇವತ್ತಿನ ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥ ನೊಂದ ಬಂದ ಭಕ್ತರಿಗೆ ಬೇಡಿದ್ದನ್ನು ಕೊಟ್ಟು ಭಾಗ್ಯದ ನಿಧಿಯಾಗಿ ಯಕ್ಸಂಬಾ ಪುಣ್ಯ ಭೂಮಿಯಲ್ಲಿ ವಾಸಗೈದಿರ್ತಕ್ಕಂಥ ಯಾವ ಶಿವಸಿದ್ಧ ಬೀರಲಿಂಗೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ದೀರ್ಘದಂಡ ಪ್ರಣಾಮವನ್ನು ಸಮರ್ಪಿಸಿಕೊಂಡು
ಹೌದು. ಯಾರಿಪ್ಪ? ಹೌದು. ಯಾರಪ್ಪ? ಹೌದ್ ಹೌದ್ರಿಪ್ಪ.
ಸದ್ಗುರು ಬೀರದೇವರ ಸೇವೆಯನ್ನು ಸದಾವ ಕಾಲದಲ್ಲಿ ಗೈದು ಸಾಕ್ಷಾತ್ ಶಿವಪಾರ್ವತಿಯನ್ನ ಧರಣಿಗಿಳಿಸಿಕೊಂಡಿರ್ತಕ್ಕಂಥ ಮಹಿಮಾ ಪುರುಷ ಮಹಾಳಿಂಗರಾಯರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸಿಕೊಂಡು
ಮಾಡಿ ಹೌದು. ಯಾರ್ರಿಪ್ಪ? ಸಲ್ಲಿಸಿಕೊಂಡು
ಮಾಳಿಂಗರಾಯನ ವರಕಣದಿಂದ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟ್ಗಿಯ ಗ್ರಾಮದಲ್ಲಿ ತಂದೆ ವೆಂಕಟಗೌಡ ತಾಯಿ ಶಿವಲಿಂಗಮ್ಮ ದೇವಿ ಉದರದಿಂದ ಜನಿಸಿ ನೀರ ಮ್ಯಾಗಿನ ಬೆಣ್ಣಿನ ತೆಗೆದು ಕೊಣ್ಣೂರ ಕರೆ ದೇವರಿಗೆ ಅರ್ಪಣೆಗೈದಿರ್ತಕ್ಕಂಥ
ಏನು? ಹೌದು. ಯಾರ್ರಿಪ್ಪ ಅವರು?
ಯಾವ ನಮ್ಮ ಮನೆಯ ದೇವನಾಗಿರ್ತಕ್ಕಂಥ ಬಿಜ್ಜರಗಿ ಬುಳಾಣ ಸಿದ್ದೇಶ್ವರನ ಸಂದ ಸಂದಿಗೆ ಮೇ ಕರೆಯುತ್ತಾ
ಕರೆಯುತ್ತ
ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಈ ತೊರವಿ ಕಲಾ ತಂಡಕ್ಕೆ ಒಂದು ಜ್ಞಾನ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಯಾವೂರ? ಯಾರಿಪ್ಪ ನನ್ನವ್ವ?
ತೊರವಿ ಗ್ರಾಮದ ಮಹಾಲಕ್ಷ್ಮೀ ದೇವಿ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತಿ ಪ್ರಣಾಮ ಸಲ್ಲಿಸಿಕೊಂಡು ಇವತ್ತಿನ ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥ ಈಗಾಗಲೇ ಹೇಳಿನಿ ಬೀರದೇವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು ಇವತ್ತಿನ ಈ ಕಾರ್ಯಕ್ರಮ ಕೇಳಲಿಕ್ಕೆ ಬಂದಿರತಕ್ಕಂಥ
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಏನ್ರಿಪ್ಪ?
ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಕರ ಮುಗಿದು ಶಿರಬಾಗಿ ಅನಂತ ಕೋಟೆಯ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು
ಹೌದಾ? ಹೌದ್ ಹೌದ್ರಿಪ್ಪ.
ಇವತ್ತ ಈ ವೇದಿಕೆ ಮೇಲೆ ಹಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಕಲಾವಿದರಿಗೂ ಕೂಡ, ಯಾರ ಅಣ್ಣ ತಮ್ಮರಾಗಲಿ, ಮಕ್ಕಳಾಗಲಿ, ಅಥವಾ ನಮಗಿಂತ ಹಿರಿಯ ಕಲಾವಿದರಾಗಿರಲಿ, ಎಲ್ಲ ಕಲಾವಿದರಿಗೆ ಆ ನಮ್ಮ ತೊರವಿಯ ಮಹಾಲಕ್ಷ್ಮಿ ಕಲಾಗಾಯನ ಸಂಘದ ವತಿಯಿಂದ ತಮ್ಮೆಲ್ಲರ ಪಾದಾರಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಸಮರ್ಪಿಸಿಕೊಂಡು,
ಹೌದು ಹೌದು, ಆಲಿ ಹೌದ್ ಹೌದ್ರಿಪ್ಪ.
ಅದಕ್ಕೆ ಆನಂದ
ಏನಾಗಿತ್ರಿಪ್ಪ?
ಒಂದು ಸ್ವಲ್ಪ ದೈವ ಲಕ್ಷ ಮಾತದ.
ಹೌದು
ಯಾಕಂದ್ರ ಈ ವೇದಿಕೆಗೆ ಒಬ್ಬ ಪ್ರಖ್ಯಾತಿ ಕಲಾವಿದರಾಗಿ ಹೋಗ್ಯಾರ.
ಹೌದು. ಯಾರಿಪ್ಪ ಕಲಾವಿದ್ರು?
ತಮಗೆಲ್ಲರಿಗೂ ಐತಿ.
ಯಾರಿಪ್ಪ?
ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಉಟ್ಗೆ ಗ್ರಾಮದಲ್ಲಿ ಜನ್ಮೆತ್ತಿ ಸೊನ್ಯಾಳ ಗ್ರಾಮದಲ್ಲಿ ವಿಜಯ ವಿಠಲ ಡೊಳ್ಳಿನ ಗಾಯನವನ್ನು ಸಂಘವನ್ನು ಕಟ್ಟಿ
ಕಟ್ಟಿ ಕಟ್ಟಿ
ಮಾತಿನ ಮುತ್ತೆನಿಸಿಕೊಂಡಿರ್ತಕ್ಕಂಥ ನಮ್ಮ ಸೊನ್ಯಾಳ ಹನುಮಂತರಾಯ ಗೌಡರಿಗೆ ಕೂಡ ನನ್ನ ಅನಂತ ಕೋಟಿ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು,
ಹೌದು ಹೌದು
ಯಾಕಂದ್ರ ಅಂತ ಹಿರಿಯ ನಮ್ಮ ಹಾಲು ಮತದ ಕಳಸನನ್ನು ಕಳೆದುಕೊಂಡು ನಾವೆಲ್ಲ ತಬ್ಬಲಿರಾಗಿವು.
ಹೌದಾ ಆಗ್ಯಾವಿ.
ಇವು ವೇದಿಕೆ ಮೇಲೆ ಬಂದು ಜಿಗದಾಡಿ ಸಡ್ಡು ಹೊಡೆಯೋರಿಗೆ ಕರ್ಕೊಂಡು ನನ್ನ ಮಕ್ಕಳ ತಳಿ ಎಲ್ಲರಿಗೆ ಸುಖ ಶಾಂತಿ ನೆಮ್ಮದಿಗಳನ್ನ ವಿಷಯಗಳನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ನಮ್ಮ ಸೊನ್ಯಾಳ ಹನುಮಂತರಾಯ ಗೌಡರು ನಮ್ಮ ನಿಮ್ಮೆಲ್ಲ ಅಗಲಿ ಹೋಗ್ಯಾರ.
ಹೌದು ಹೋಗ್ಯಾರ ಹೋಗ್ಯಾರ ನಮ್ಮ ನಿಮ್ಮ ನಾನು.
ಯಾಕಂದ್ರ
ಯಾಕ್ರಿ ಸರ?
ಈ ವೇದಿಕೆಗೆ ಬರಲಿಕ್ಕೆ ಅಥವಾ ಈ ವೇದಿಕೆ ಹೆಸರನ್ನ ಪ್ರಖ್ಯಾತಿ ಜಗತ್ತಿನಲ್ಲಿ ಪ್ರಖ್ಯಾತಿ ಮಾಡಿ ಹೋಗ್ಯಾರ.
ಹೌದ್
ಅವ್ರಿಗೆ ಕೂಡ ತಮ್ಮೆಲ್ಲರ ನಿಮ್ಮೆಲ್ಲರೂ ಮತ್ತು ನಮ್ಮಿಂದ ಕೂಡ ಅವರ ಪದ್ಮಪಾದಾರಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮವನ್ನು ಸಮರ್ಪಿಸಿಕೊಂಡು ಅವರ ಸ್ಥಾನವನ್ನ ಯಕ್ಸಂಬಾ ಗ್ರಾಮದ ಗುರು ಹಿರಿಯರು ಪೂಜಾರಿಗಳು ಎಲ್ಲರೂ ಕೂಡಿಕೊಂಡು ಅವ್ರ ಹಿಂದೆ ನೀವೇರಿ ಬುಳ್ಳಪ್ಪಣ್ಣ ಅಂದಾರ, ಏನು ಹಾಡ್ಲಕ್ಕಂದಾರೇನು ಅವ್ರ ಹಿಂದೆ ನಾವು ಹೋಗ್ಲಕ್ಕಂದಾರ ನಮಗ್ ಕೂನಿಲ್ಲ.
ಹೌದು ಹೌದು ಹೌದ್. ಇಲ್ಲ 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 ಇಲ್ಲ, ಎಲ್ಲಾರು ಒಂದ್ ದಿವ್ಸ ಹೋಗುದಾದ ಕರೆ ಈ ಸ್ಟೇಜಿನ ವೇದಿಕೆ ನಿಮಗ್ ಬಿಟ್ಟು ಹೋಗ್ಯಾರ.
ಎಲ್ಲಾರು ಒಂದ್ ದಿವ್ಸ ಹೋಗೋದದ.
ಹೋಗುದದ
ಯಾಕಂದ್ರ ಮೂರ್ತಿ ಹೋದರೂ ಕೀರ್ತಿ ಹೋಗಂಗಿಲ್ಲ.
ಹೋಗಲ್ಲ ಸರ್, ಹೋಗಲ್ಲ.
ನಾವೊಂದು 4-5-6 ವರ್ಷ ಎಲ್ಲ ಡೊಳ್ಳಿನ ಸಂಘವನ್ನು ತ್ಯಾಗ ಮಾಡಿ ಸುಮ್ಮ ಕೂತಿದ್ದೆವು.
ಕೂತಿದ್ದೇವಿ.
ಸೊನ್ಯಾಳ ಹನುಮಂತರಾಯಗೌಡರು ಲಿಂಗೈಕ್ಯ ದಿವಸ ನಾವು ಅಲ್ಲಿ ಹೋದಾಗ ಅವ್ರ ಬಗ್ಗೆ ಒಂದು ಸಾಹಿತ್ಯ ಮಾಡಿ ಹಾಡಿದಾಗ ಅವರು ಹೋಗಿರ್ತಕ್ಕಂಥ ಪಟಕ ನಮ್ಮ ತಲೆ ಮೇಲೆ ಬಂದಂಗಾಗಿತ್ತಿ.
ಹೌದು,
ಹೊಳ್ಳಿ ಕಲಾ ಸಂಘ ಚಾಲೂ ಮಾಡಿಕೊಂಡು ನಾವು ಈ ವೇದಿಕೆಗೆ ಬಂದೆವು.
ಇದೇ ಯಕ್ಸಂಬಾ ಸ್ಟೇಜ್ ಹತ್ತೇವಿ.
ಅದಕ್ಕೆ ಹೇಳ್ತಾರೆ,
ಏನ್ ಹೇಳ್ತಾರ ಮಾತ?
ನೀನ್ ಒಲಿದರೆ ಕೊರಡು ಕೊಂದರುವುದಯ್ಯ, ನೀನ್ ಒಲಿದರೆ ಬರಡು ಹೈನಾಗುವುದಯ್ಯ, ನೀನ್ ಒಲಿದರೆ ವಿಷವೂ ಕೂಡ ಅಮೃತವಾಗುವುದಯ್ಯ ಅಂತ ಹೇಳ್ಯಾರ.
ಹೌದಯ್ಯ, ಹೇಳ್ಯಾರಿ ಸರ ಮಾತ.
ಯಾಕೆ ಮಾತು ಬಳಕೆ ಮಾಡ್ಯಾರ?
ಯಾಕ್ರಿಪ್ಪ?
ತಾವೆಲ್ಲರೂ ಒಂದು ಮಾತು ಜೀವನದಾಗ ಅಳವಡಿಸ್ಕೊಂಡು ಹೋಗೋದೈತಿ. ನಾ ಎಲ್ಲ ಸಡ್ಡು ಹೊಡೆದು ಬಿಟ್ಟಿನಿ ಈಗ.
ಹಾ, ಬಿಟ್ಟೇವೀಗೆಲ್ಲ.
ಯಾಕಂದ್ರೆ ತಂದಿ ಪಟ್ಕ ನನ್ನ ತಲೆ ಮೇಲೆ ಹಾಕಿ ಹೋಗ್ಯಾನ.
ಹೋಗ್ಯಾನ ತಂದಿ.
ಒಂದು ಮಾತು ಹೇಳ್ದದ,
ಏನ್ರಿ ಸರ ಮಾತ?
ನೀನ್ ಒಲಿದರೆ ಕೊರಡು ಕೊದರುವುದಯ್ಯ, ನೀನ್ ಒಲಿದರೆ ಬರಡು ಹೈನಾಗುವುದಯ್ಯ, ನೀನ್ ಒಲಿದರೆ ವಿಷವೂ ಕೂಡ ಅಮೃತವಾಗುವುದಯ್ಯ.
ಹೌದಾ?
ಈ ಮಾತು ಯಾಕೆ ಬಳಕೆಗೆ ಬರ್ತೈತಿ ಅಂದ್ರ, ಇವ ಬೀರದೇವರ ಸಾಮಾನ್ಯ ಅಲ್ಲ.
ಯಾಕ್ರಿ ಸರ? ಎಂತವ್ ನಮ್ಮಪ್ಪ ಬೀರ್ದೇವ್ರ.
ಬೇಡಿದವರಿಗೆ ಬೇಕಾದನ್ನು ಕೊಟ್ಟ ಭಗವಂತ ಸಾಕ್ಷಾತ್ ನಮ್ಮ ಭಂಡಾರಕ್ಕ ಅಥವಾ ನಮ್ಮ ಸಮಾಜಕ್ಕೆ ದೇವರಾಗಿ ಬಂದ ಅನ್ನೋದು ಸಾಮಾನ್ಯ ದೇವರಲ್ಲ.
ಹೌದ್, ಅಲ್ಲ ಅಲ್ಲ.
ಯಾಕೆ ಈ ಮಾತು ಹೇಳಬೇಕಾಗ್ಯದ?
ಯಾಕ್ರಿಪ್ಪ?
ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕ
ಮುದ್ದೇಬಿಹಾಳ ತಾಲೂಕ
ಅಡವಿ ಸೋಮನಾಳ ಮತ್ತು ಅಡವಿ ಹುಲಗಬಾಳ ನಡಬಾರ್ಕಿರ್ತಕ್ಕಂಥ ಬೀರದೇವರ
ಬೀರ್ದೇವ್ರ. ಹೌದಾ?
ಸೇವಾ ದಿನಂಪ್ರತಿ ಪೂಜಾರಿ ಮಾಡ್ತಿದ್ದ.
ಮಾಡ್ತಿದ್ದ,
ಬರಗಾಲ ಬಿತ್ರಿ, ಯಾರಿಗೆ ತಪ್ಪದ ಬರಗಾಲ?
ತಪ್ಪೇ ಇಲ್ಲ.
ಮುದ್ದೇಬಿಹಾಳ ತಾಲೂಕು ಅಡವಿ ಸೋಮನಾಳಕ್ಕೆಲ್ಲ ಬರಗಾಲ ಬಿತ್ತು.
ಬಿದ್ದಾಗ
ಬರಗಾಲ ಬಿದ್ದಿರ್ತಕ್ಕಂಥ ಸಮಯದಲ್ಲಿ ಊರಾಗಿನ ಮಂದೆಲ್ಲ ಗುಳೆ ಕಟ್ಕೊಂಡು ಹೊಂಟ್ರು ಬಿಟ್ರು, ಊರು ಬಿಟ್ಟು ಹೊಂಟ್ರು ಹೊಂಟ್ರು ಹೊಂಟ್ರು, ಊರೆಲ್ಲ ಖಾಲಿ ಆಯ್ತು.
ಖಾಲಿ ಆಯ್ತು.
ಪೂಜಾರಿ ಹೋಗಿ ಬೀರಪ್ಪರ ಮುಂದೆ ಅಂದತ್ತ,
ಏನಂದ್ರಿಪ್ಪ ಮಾತ?
ಮಳಿ ಇಲ್ಲ ಮಾರಿಲ್ಲ, ಎಲ್ಲಾರು ಜಗತ್ತಿನಾಗ ಹೊಂಟಾರೆಪ್ಪ ಭಗವಂತ, ಎಂದ ಮಳಿ ಮಳಿ ಸುಖ ಸಿಗ್ತೈತಿ ಅವತ್ತ ಏನೋ ನಾ ಇದ್ರ ಬಂದು ನಿನಗೆ ನೀರು ಹಾಕ್ತೀನಿ ಭಗವಂತ, ನನಗೂ ಪ್ರಪಂಚ ಭಾಳ ಅಂತೇಳಿ ನಾನು ಊರು ಬಿಡ್ತೇನಂತೇಳಿ ಬಂದ ಬೀರದೇವ್ರಿಗೆ ಹೇಳ್ತಿದ್ದ.
ಹೌದಾ? ಹೌದ್ ಹೌದ್. ಹೇಳ್ತಿದ್ದ ಮಾತ
ಬೀರದೇವರ ಸಾಕ್ಷಾತ್ ಪ್ರತ್ಯಕ್ಷ ಆಗಿ ಒಂದು ಮಾತು ಹೇಳತ್ತ,
ಏನು ಹೇಳ್ದ ಮಾತ?
ಏ ಪೂಜಾರಿ, ನೀ ಊರು ಬಿಟ್ಟು ಹೋದ್ರೆ ನನಗೆ ನೀರು ಹಾಕವ್ರು ಯಾರು?
ಹೌದ್. ಯಾರು ಅಯ್ಯಪ್ಪ?
ಯಪ್ಪ, ನಿನಗೆ ನೀರು ಹಾಕವ್ರು ಒಯ್ದು ಸುಡು, ನನಗೆ ಹೊಟ್ಟಿಗೆ ಹಾಕವ್ರು ಯಾರು ಅಂತೇಳಿ ಪೂಜಾರಿ ಬೀರಪ್ಪ ಕೇಳ್ದತ್ತ.
ಅವಾಗ ಹೇಳ್ತಾನ ನನ್ನಪ್ಪ ಬೀರ್ದೇವ್ರ.
ಅವಾಗ ಬೀರದೇವ್ರು ಹೇಳ್ದತ್ತ,
ಏನ್ ಹೇಳ್ದ ಮಾತ?
ನಿನ್ನ ಹೊಟ್ಟಿಗೆ ಹಾಕು ಕರ್ತವ್ಯ ನಂದದ, ನಾಳೆಗೆ ನೀರು ಹೊತ್ಕೊಂಡ ಬಂದ ನನ್ನ ತಲೆ ಮೇಲೆ ನೀರು ಹಾಕು, ನಿನ್ಗೆ ಏನು ಕುಡ್ದು ಕೊಡ್ತಾ ಅಂದ ಬೀರಪ್ಪ.
ನಂದದ. ಬೀರದೇವ್ರ ಅಂದ.
ಎಲ್ಲಿ ತನ ಕುಡ್ತಿ ಅಂದತ್ತಿವ ಪೂಜಾರಿ,
ಪೂಜಾರಿ ಕೇಳದ ಮಾತ.
ನಿನಗೆ ಯಾವ ಎಲ್ಲಿ ತನ ಬೇಕಂತೇಳಿ ಬೀರಪ್ಪ ಕೇಳ್ದತ್ತ.
ಅವಾಗೇನ್ ಹೇಳ್ತಾನ ಬೀರದೇವ್ರ?
ನಾ ಹಸರಿಗೆ ಹತ್ತಿ ಬೆಳೆಸಿ ತಿನ್ನುತನ ಅಂದ್ರೆ, ಬೆಳೆಸಿ ಅಂದ್ರೆ ಶೀತ್ನಿ, ಶೀತ್ನಿ ತಿನ್ನುತನ ನನಗೆ ಹೊಟ್ಟೆ ಹಾಕ್ಬೇಕು ನೋಡನ್ನತ್ತ.
ಹೌದಾ? ಸೀತ್ನಿ.
ಆಯ್ತಂದ ಬೀರದೇವ್ರು.
ಹೌದಾ?
ಮರುದಿವ್ಸ ಹೆಗಲಿ ಕಂಬಳಿ ಜಾಡಿ ಹಾಕಿ ಬಂಡಾರ ಚೀಲ ಬಗಲಾಗಿ ಹಿಡ್ಕೊಂಡು ನೇಮದ ಬೆತ್ತ ಕೈ ಹಿಡ್ಕೊಂಡು ಕಳಸಿ ತುಂಬಿಕೊಂಡು ಹೂವಿನ ದುಡ್ಡು ತಂದು ಬೀರದೇವ್ರ ಸೇವಾ ಮಾಡ್ಲಿಕ್ಕೆ ತಯಾರಾದ ಹಳಿ ಪತ್ರಿ ತೆಗಿಲಾಕತ್ತಿದ್ದ.
ಹಿಡ್ಕೊಂಡು ತೆಗಿ ಹೊತ್ತನ್ಯಾಗ
ಬೀರದೇವ್ರ ತಲೆ ಮ್ಯಾಲ ಚಾಂದಿ ಬೆಳ್ಳಿ ರೊಕ್ಕಿತ್ತತ್ರಿ.
ಏನೋ ಚಾಂದಿ ಬೆಳ್ಳಿ ರೊಕ್ಕ.
ಬೆಳ್ಳಿದ ಚಾಂದಿ ರೂಪಾಯಿ ಇತ್ತು.
ಹೌದು,
ಏ ದೇವ್ರ ಕೊಟ್ಟೆ ಅಂದ. ದಿನಂಪ್ರತಿ ಹೋಗ್ತಿದ್ದ ಬರ್ತಿದ್ದ, ದಿನ ಒಂದು ಬೆಳ್ಳಿ ಚಾಂದಿ ರೊಕ್ಕ ಸಿಗ್ತಿತ್ತು, ಇನ್ನು ಉಪಜೀವನ ನಡೀತು.
ನಡೀತು.
ಮುಂದೆ ಮಳಿ ಆಯ್ತ್ರಿ.
ಆಯ್ತು ಮಳಿ.
ಮಳೆ ಆಗಾಣ ಒಡ್ಡಿನ ಹೊಲದಾಗ ಚಜ್ಜಿ ಬಿತ್ತದ.
ಹೌದಾ?
ಚಜ್ಜಿ ಬಿತ್ತು, ಚಜ್ಜಿ ಒಳಗೆ ಕೊಯ್ಲಿಗೆ ಬತ್ತು. ಇವ ಪೂಜಾರಿ ಬೀರದೇವ್ರು ಕೇಳಿಲ್ಲ.
ಏನ್ ಮಾಡ್ದ?
ಏನೋ ಸೀತಿ ತಿನ್ನಂಗ ಆಗೈತೆ ಅಂತೇಳಿ ಸಜ್ಜಿ ತೆನಿ ಕೊಯ್ದು ಸುಟ್ಟು ಕೆರ ಸೀತಿ ಮಾಡಿ ತಿಂದ ಮರ್ದಿಸಿ ಬೀರಪ್ಪನ ಗುಡಿ ಹೋಗ್ತಾರ ರೊಕ್ಕ ಇದ್ದಿದ್ದಲತ್ತ.
ಹೌದು ಹೌದಾ?
ಅವಾಗ ಪೂಜಾರಿ Birappa ಕೇಳ್ದತ್ತ,
ಏನ್ ಕೇಳ್ತಾನ್ರಿ ಸರ ಮಾತ?
ಮತ್ತ ಬೆಳ್ಳಿ ಚಾಂದಿ ರೂಪಾಯಿ ಎಲ್ಲೈತಿ ಏ Birappa ಅಂದತ್ತ.
ಅವಾಗೇನ್ ಹೇಳ್ತಾನೆ?
ನೀ ಯಾನು ಮಾತಾಡಿದಿ ಅಂದತ್ತ ಬೀರದೇವ್ರ.
ನೀ ಏನು ಮಾತು ಕೊಟ್ಟಿ?
ಹಸರಿಗೆ ಹತ್ತಿ ಬೆಳೆಸಿ ತಿನ್ನುತ್ತಾನ, ಸೀತಿ ತಿನ್ನುತ್ತಾನ, ನಿನ್ನ ಸೇವಾ ಮಾಡ್ತಂದಿ, ಮತ್ತೆ ನಿನ್ನೆ ಸುಟ್ಟು ಸೀತಿ ತಿಂದಿಪ್ಪ, ಇನ್ನು ನಾಯಕ್ ಕೊಡ್ಲಿ ಅಂದತ್ತ Birappa.
ಹೌದು
ಹಂಗ ಬೀರದೇವ್ರು ನಮಗ ನಿಮಗೆಲ್ಲ ಸಂಪತ್ತು ಕೊಟ್ಟಾನ, ಶ್ರೀಮಂತಿ ಕೊಟ್ಟಾನ ನಿನ್ನ ಆತ್ಮೀಯ ಬಂಧುಗಳೇ.
ಹೌದಾ
ಅವನು ಸೇವಾದಾಗ ನಾವು ದುಡಿದೇವು ಅಂದ್ರೆ ನಮ್ಮ ಬೆನ್ನಿಂದ ಬೆಳಕಾಗಿರ್ತ ಅಂತೇಳಿ ಈ ಕೂಡಿದ ಸಭಾದ ಕೈ ಎತ್ತಿ ಹೇಳೋದದ.
ಹೌದಾ ಹೌದಾ?
ಎಲ್ಲಾರ್ಗಿ ಯೋಗ ಸಿಗಂಗಿಲ್ಲ. ನಮ್ಮ ಅಣ್ಣಪ್ಪಣ್ಣವ್ರ ಬರಣ ಮತ್ತೊಂದು ಮಾತು ನೆನಪಾಯ್ತು.
ಏನು ಬತ್ತು ಮಾತ?
ಈ ವೇದಿಕೆ ಮೇಲೆ ಅವರು ಹಿರಿಯ ಕಲಾವಿದರು, ಹಿರಿಯರು, ನಮ್ಮನ್ನ ಬೆಳೆಸಿದವರೇ ಅವರೇ. ಯಕ್ಸಂಬಾ ಗ್ರಾಮದವರು ಇಲ್ಲೆಲ್ಲ ಬಂದರು. ಒಲೆಸಿ ಕುರಿಗಾರ, ಚಿಕ್ಕೋಡಿ ತಾಲೂಕ ಹಾಲುಮತ ಸಮಾಜದಿಂದ ಜಗತ್ತನ್ನು ತಿರುಗಾಡಿದ್ದೀವು.
ಹೌದು,
ಏನೋ ಕೊಳ್ಳ ಹರಿದಿದ್ದೀವಿ. ಯಾಕಂದ್ರೆ ಪ್ರಪಂಚದ ಆಸೆ ಎಲ್ಲರಿಗೂ ಬಿಟ್ಟಿಲ್ರಿ.
ಹೌದು ಹೌದು
ಅದಕ್ಕೆ ಈಗ ತಿಳ್ಕೊಂಡಿವಿ ಮತ್ತ ನಾವಿದ್ರೂ ಪ್ರಪಂಚ ನಡೀತೈತಿ, ಇರ್ಲಿಕ್ಕೂ ನಡೆಯಾಂಗ ನಡೆಯತೈತಿ.
ಹೌದಾ ಹೌದಾ
ಬೀರದೇವರ ಸೇವಾದಾಗ ಈ ಸತ್ಸಂಗ ಲಕ್ಕಣ್ಣ ಏ ಲಕ್ಕಣ್ಣ ಹೇಳು.
ಹೌದಾ?
ಯಾಕಂದ್ರ ಕೋಟಿ ರೂಪಾಯಿ ಇದ್ರೂ ಯಾರಿಗೂ ಮಾತಾಡ್ಸಂಗಿಲ್ಲ.
ಏನ್ರಿಪ್ಪ ಮಾತಾಡ್ಸಲ್ಲ?
ಈ ಸತ್ಸಂಗ ಸೇವಾದಾಗ ಒಡ್ಡೋಲದಾಗ ನಾವು ನೀವು ದುಡ್ದೀವಂದ್ರ ಎಲ್ಲಾರು ಯಾವಾಗ ಬಂದಿರಿ ಲಕ್ಕಣ್ಣ ಬುಳ್ಳಣ್ಣ ಅಂತ ಹೇಳಿ ಕೇಳ್ತಾರ.
ದುಡ್ದೇವಂದ್ರ ಕೇಳ್ತಾರ.
ಇದ್ರಾಗ ಹೆಸರು ಉಳಿಸಿ ಹೋಗೋದು ಅಟ್ಟೆ.
ಹೌದಾ?
ಇದ್ರಾಗ ನಾನು ನೀನು ಜೀವನ ಇರ್ತಾನ ಈ ವೇದಿಕೆ ಮೇಲೆ ಮಾತಾಡಿದ ಮಾತ ನುಡಿಯಾಗಿರ್ಬೇಕು.
ಹೌದ್ರಿಪ್ಪ, ಹೌದು.
ಹಂಗ ಇನ್ನ ಮೇಲೆ ಈ ಪ್ರಪಂಚದಾಗ ನಾನು ನೀನು ಗಂಡ ಹೆಂಡತಿದ್ದಂಗೆ ಇದ್ರಾಗ.
ಹೌದಾ?
ಯಾಕಂದ್ರ ಎರಡು ಇಬ್ರು ಇದ್ರನೇ ಗಾಡಿ ನಡೀತದ.
ನಡೀತದ.
ಈ ಸಂಸಾರ ಎಂಬತಕ್ಕಂಥ ಈ ಡೊಳ್ಳಿನ ಸಂಘ ಅಂತಕ್ಕಂಥ ನಾನು ನೀನು ಜೀವನ ಇರುವವರೆಗೆ ಹಿಂಗೆ ನಡ್ಸ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಈ ತುಂಬಿದ ಸಭಾದಾಗ ಪ್ರಮಾಣ ಮಾಡಿ ಹೇಳೋದದ.
ಹೌದು ಹೌದ್ರಿಪ್ಪ.
ಹೇಳ್ಕೆರೆ ನಿನ್ಯಾನ ಭಾಳ ಮಾತಾಡೋದಿಲ್ಲ. ಎಲ್ಲ ನಮ್ಮ ದೊಡ್ಡ ದೊಡ್ಡ ಕಲಾವಿದರು, ಸಣ್ಣ ಕಲಾವಿದರು, ನಮ್ಗಿಂತಲೂ ಹೆಚ್ಚಿನ ಕಲಾವಿದರೆಲ್ಲ ಬಂದಾರ.
ಹೌದು, ಬಂದಾರ.
ನಾವೇ ಭಾಳ ಮಾತಾಡಿ ದೈವಿಕ ವಜ್ಜಾಗುದಿಲ್ಲ.
ಹೌದು.
ನನ್ನಪ್ಪ ಬೀರದೇವರ, ಬೀರದೇವರ ಅನ್ನ ಮೊದಲು ಯಾರು ಉಂಡಾರ ಯಾರಿಗೂ ಕೂನಿಲ್ಲ.
ಬೀರದೇವ್ರ ಕೂನಿಲ್ಲ.
ಬೀರದೇವರ ಅಗಲ ಮೊದಲ ಉಂಡವ್ರು ಯಾರು?
ಯಾರ್ರೀ ಸರ?
ಚಂದನಗಿರಿಯಾಗ ಬೀರದೇವರ ತೊಟ್ಲಾಗ ಇದ್ದ ನಾಲ್ಕು ಮಂದಿ ದೈತರ ಬಂದು ತೊಟ್ಲಾ ಹೊತ್ತು ಒಂದು ಕಾಡುದ್ರ ಭೂಮಿ ಕೊದಲಿಗೆ ನಂದಾನವನ ಎಲ್ಲಿ?
ಎಲ್ಲಿ?
ಇದೇ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕು ನಾಕಿ ಹಳ್ಳದ ದಂಡಿಗೆ ತಂದಿಟ್ಟಾಗ ಹಸುವಾಗಿ ದೈತ್ರ ಅನ್ನ ಉಂಡಾರ, ಹೋಳಿಗೆ ಆಗಲ್ಲ ಬೀರಪ್ಪನಾಗಲು ಉಂಡಾರು ಮೊದಲು ದೈತ್ರು.
ಹೌದಾ? ದೈತ್ರು.
ಹಂಗತ್ತಳೆ ಬೀರದೇವ್ರ ಅಗಲ ಜಗತ್ತಿನಾಗ ನಡೆದ ಎನ್ನಾತ್ಮೀಯ ಬಂಧುಗಳೇ.
ಹೌದು ಹೌದಾ.
ಅಂತ ಬೀರದೇವ್ರು ಯಾವ ರೀತಿ ಆಗ್ಯದ, ಅಡವಿಗೆ ಹೋಗ್ತಕ್ಕಂಥ ಸಮಯದಲ್ಲಿ ತಾಯಿ ಸೂರಮ್ಮದೇವಿ ಯಾವ ರೀತಿ ದುಃಖರೋಜನ ಮಾಡ್ತಾಳ ಅಂತಕ್ಕಂಥದ್ದು ನಾಲ್ಕೇ ನಾಲ್ಕು ನುಡಿ ಚಾಲ ಹಾಡಿ ಮತ್ತೆಲ್ಲ ನಮ್ಮ ಒಳ್ಳೆಯ ಕಲಾವಿದರು ಬಂದರೆ ಎಲ್ಲರಿಗೂ ಪಾಳೆ ಹೋಗ್ತದ.
ಹೌದು ಹೌದು, ಹಾಡಿ.
ಆ ಹೊತ್ತೊಂಡುತ್ತಾನ ತಾವೆಲ್ಲರೂ ಸಮಾಧಾನ ಶಾಂತಿಯಿಂದ ಕೂತು ಕೇಳ್ತಿರಂತಕ್ಕಂಥ ವಿಶ್ವಾಸವನ್ನು ಇಟ್ಟುಕೊಂಡು ಒಂದು ಚಾಲ ಹಾಡಿ ಮುಂದಿನ.
ಹೌದು ಹೌದು.